ರಾಷ್ಟ್ರೀಯ ಹೆದ್ದಾರಿಯ ವಿಭಜಕದ ಅಭಿವೃದ್ಧಿ ಮಾಡುತ್ತಿದ್ದ ಹತ್ತಾರು ಬಡ ಕೂಲಿ ಕಾರ್ಮಿಕರ ಮೇಲೆ ಲಾರಿಯೊಂದು ಹರಿದ ಪರಿಣಾಮ ನಾಲ್ವರು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗಿರುವ ಘಟನೆ ಜಿಲ್ಲೆಯ ಇಟಗಿ ಕ್ರಾಸ್ ಬಳಿಯಲ್ಲಿ ನಡೆದಿದೆ. ರವಿವಾರ ಬೆಳಗಿನ ಜಾವದಿಂದ ರಸ್ತೆ ಅಭಿವೃದ್ಧಿ ಮಾಡುತ್ತಿದ್ದ ಹತ್ತಾರು ಕಾರ್ಮಿಕರ ಮೇಲೆ ಲಾರಿ ಹರಿದಿದೆ. ಈ ಘಟನೆಯಿಂದ ನಾಲ್ವರು ಮೃತಪಟ್ಟಿರುವ ಶಂಕೆ ವ್ಯಕ್ತವಾಗಿದೆ. ಅಲ್ಲದೆ ಸ್ಥಳಕ್ಕೆ ಕಿತ್ತೂರು ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಟ್ಯಾಂಕರ್ ಲಾರಿ ಸರ್ವಿಸ್ ರಸ್ತೆ ಉರುಳಿ ಬಿದ್ದು ಆಯಿಲ್ ಸೋರಿಕೆಯಾಗುತ್ತಿದೆ. ಇದರಿಂದ ಸ್ಥಳದಲ್ಲಿ ಆತಂಕದ ಛಾಯೆ ಆವರಿಸಿದೆ. ಕಿತ್ತೂರು ಅಪಘಾತದಲ್ಲಿ ಗಾಯಗೊಂಡ ಲಕ್ಷ್ಮೀಬಾಯಿ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ, ನಾವು ಹೆದ್ದಾರಿ ಕೆಲಸಕ್ಕೆಂದು ಕಳೆದ 7 ತಿಂಗಳ ಹಿಂದೆ ಬಂದಿದ್ದೆವು ಎಂದು ರವಿವಾರವಿತ್ತು ಕಾರಣ ಮಧ್ಯಾಹ್ನವೇ ಕೆಲಸ ಮುಗಿಸಿಕೊಂಡು ಹೊರಟಿದ್ದೆವು. ಲಾರಿ ಚಾಲಕ ಫೋನ್ನಲ್ಲಿ ಮಾತನಾಡಿಕೊಂಡು ಡ್ರೈವಿಂಗ್ ಮಾಡ್ತಿದ್ದ. ಕೈ ಮಾಡಿದ್ರೂ ಸಹ ನೋಡದೆ ಎಲ್ಲರ ಮೇಲೂ ಸಹ ಲಾರಿ ಹರಿಸಿದ. ನಾವು ಒಟ್ಟು 6 ಜನ ಇದ್ದೆವು. ನನ್ನ ಪತಿ ಹಾಗೂ ಮಗ ತೀರಿ ಹೋದ್ರು. ನಮ್ಮ ಕುಟುಂಬಕ್ಕೆ ಇನ್ಯಾರು ದಿಕ್ಕು ಎಂದು ಕಣ್ಣೀರು ಗಾಯಾಳು ಲಕ್ಷ್ಮೀಬಾಯಿ ಹಾಕಿದ್ರು.
ರೋಡ್ ಕೆಲಸ ಈಗ ಬಂದು 7
ಎಷ್ಟು ದಿವಸ? ಎಷ್ಟು ದಿವಸ?
ಕೆಳಗಿಡ್ರಿ ಯಾವ ಲೋಗೋ.
ತಿಂಗಳು ಆಯ್ತು. 7 ತಿಂಗಳು ಆಯ್ತು.
ಏನ ಲೋಗೋ ಇಡ ಕಡೆ.
ಹ್ಞೂ
7 ತಿಂಗಳು ಆಯ್ತು ರೀ. ನಾವು ಕೆಲಸ ಮಾಡಿ ಲಾರ್ಯಾಗ ನಡ್ದಿದ್ದೇವೆ ರೀ.
ಹ್ಞೂ ಕೆಲಸ ಮಾಡಿ ಹೊಂಟಿದ್ರಿ ಮನೆಗೆ?
ಬಂದು ಗುದ್ದೇನು ರೀ. ಹಾಂ, ಮನೆಗೆ ಹೊಂಟೀವಿ ರೀ, ಬಂದು ಲಾರಿ ಗುದ್ದಿದ್ರಿ.
ಹ್ಞೂ
ಈಗ ಯಾರ್ಯಾರಿಗೆ ಅಮ್ಮ ಪೆಟ್ಟಾಗೈತಮ್ಮ?
ನನ್ನ ಗಂಡ, ನನ್ನ ಮಗ ಸತ್ತಾನ ರೀ.
ಹ್ಞೂ.
ಹ್ಞೂ
ಮತ್ತು ಇನ್ನೊಬ್ಬರು ಸತ್ತಾರ.
2 ದಿನ ಆತಮ್ಮ ಬಂದ?
ಹ್ಞೂ, ಈಗ 8 ತಿಂಗಳು ಆಯ್ತು ರೀ ಬಂದು.
2 ದಿನ.
ಏನು ನೋಡಲಿಲ್ಲ, ಹೆಂಗೆ ಬಂತು ಗಾಡಿ ಅದು?
ಅವ ನಾವು ನಡೆದೀವಿ ರೀ ಹಿಂದೆ, ಅವನ ಕೈ ಮಾಡ್ಲಕತ್ತೀವ್ರಿ ಹಂಗೆ.
ಹ್ಞೂ
ಗಾಡಿ ಅದ ಆ ಕಡೆ ಸರಿ, ನಾವು ಫೋನ್ದಾಗ ಮಾತಾಡ್ಕೊಂಡು ಬಂದು ಗುದ್ದು ಬಿಟ್ಟಾನ.
ಫೋನ್ಯಾಗ ಮಾತಾಡತ್ತಿದ್ದೆ ನಾವು ಡ್ರೈವರ್.
ಹಾಂ, ಫೋನ್ದಾಗ ಮಾತಾಡ್ಕೊಂಡು ಬಂದು ಗುದ್ದು ಬಿಟ್ಟನು ರೀ.
ಏನು ರೋಡ್ ಕ್ರಾಸ್ ಮಾಡತ್ತೀರ, ಏನು ಮಾಡತ್ತೀರಿ ನೀವು?
ಇಲ್ಲ ರೀ, ನಡೆದಿವ್ರಿ, ಮನೆಗೆ ಹೊಂಟೀವಿ ರೀ ಕೆಲಸ ಮುಗಿಸ್ಕೊಂಡು.
ಅಂದ್ರೆ ಕೆಲಸ ಮುಗಿಸಿ ಹೋಗುವಾಗೈತೆ ನಮ್ಮ.
ಹಾಂ, ಮುಂಜಾನೆ 7ಕ್ಕೆ ಹೋಗ್ತೀವಿ ರೀ.
ಎಷ್ಟು ಗಂಟೆಗೆ ಹೋಗಿದ್ರಿ ಬೆಳಗ್ಗೆ ನೀವು ಕೆಲ್ಸಕ್ಕೆ? ಎಷ್ಟು ಗಂಟೆಗೆ ಮುಗೀತು ಕೆಲಸ?
ಬಾರಾಗೆ ಆಯ್ತು. ಸಂಡೇ ಇದ್ರೆ ಮನೆಗೆ ಬಾರಾಗೆ ತರ್ತಾರೆ, ಸಾಡೆ ಬಾರಾಗೆ.
ಹ್ಞೂ ಎಲ್ಲಿ ಮನೆ ಎಲ್ಲಿ ಮಾಡಿರಿ ನೀವು?
ಇಲ್ಲ, ತೋಲ್ ನಾಕ ಬಲ್ಲಿ.
ಟೋಲ್ ನಾಕ ಕಡೆ.
ಹ್ಞೂ,
ಗುಲ್ಬರ್ಗದಿಂದ ಇಡೀ ಫ್ಯಾಮ್ಲಿ.
ಎಷ್ಟು ಮಂದಿ
ಹಾಂ, ಫ್ಯಾಮ್ಲಿ
ಫ್ಯಾಮ್ಲಿಯಾಗ ಯಾರ್ಯಾರು ಜನ ಇದ್ರಿ?
ಬಂದಿದ್ರಮ್ಮ ನೀವು?
ಮನೆ ಮೂವರು ರೀ ನಾವು.
ಅಲ್ಲಲ್ಲ, ನಿಮ್ಮ ಫ್ಯಾಮ್ಲಿ ಯಾರ್ಯಾರು ಬಂದಿದ್ರಿ?
ನಮ್ಮ ಮಗಳು ಜಹೀರಾಬಾದ್ ಕೊಟ್ಟಿವಿ ರೀ.
ಹ್ಞೂ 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 ಈಗ
ಹ್ಞೂ, ನಮ್ಮ ಪಾರ ಗಂಡ ಈ ಕಡೆ ಬಂದೀವಿ ರೀ, ಕೆಲ್ಸಕ್ಕೆ ಬಂದೀವಿ ರೀ.
ಎಷ್ಟು ಮಂದಿ?
ಏನು ಆಗ್ರಹ ಮಾಡ್ತೀರಿ ಈಗ? ಯಾಕಂದ್ರೆ ನಿಮ್ಮ ಗಂಡ ಮತ್ತು ಮಗ ಅಲ್ಲ, ಹಾಂ, ಈಗ ಕುಟುಂಬಕ್ಕೆ ಆಸರೆ ಆಗಿದ್ರು, ನೀವು ದುಡಿತಿದ್ರಿ.
ಹ್ಞೂ.
ಈಗ ಅವ್ರಿಗೆ ಹೆದ್ದಾರಿ ಅವ್ರಿಗೆ ಏನು ಪರಿಹಾರ ಸಂಬಂಧ ಏನು?
ಏನು ನನಗೆ ಯಾರು ನೋಡ್ತಾರೆ? ನಾನು 20 ವರ್ಷದ ಮಗ ಯಪ್ಪ,
ಹಂಗಾಚು
ನಾ ಹೆಂಗೆ ಮಾಡ್ಲಪ್ಪ?
ಇಲ್ಲ, ಪರಿಹಾರದ ಬಗ್ಗೆ ಮಾತಾಡ್ರಿ. ನಿಮ್ಮ
ನಾನು ಹೆಂಗೆ ಮಾಡ್ಲಪ್ಪ?
ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕಲ್ಲ ಈಗ ಅವರು.
ಯಾರು ಮಾಡ್ತಾರಪ್ಪ?
ನಿಮ್ಮ ಹೆಸ್ರು? ಎಷ್ಟು ಮಂದಿ ಇದ್ರಿ ಟೋಟಲ್?
ಒಟ್ಟ ಎಷ್ಟು ಮಂದಿ ಬಂದಿದ್ರಮ್ಮ ನೀವು?
6 ಮಂದಿ ಬಂದಿದ್ದೀವಿ ರೀ.
ಅದ್ರಾಗ 3 ಜನ ತಿರ್ಕೊ.
ಮೂವರು ಸತ್ತಾರಿ, ಮೂವರು ಇದಾಗಿರಿ.
ಇಟಗಿ ಕ್ರಾಸ್ ಬಳಿ ನಡೆದ ಅಪಘಾತದಲ್ಲಿ ಗಾಯಗೊಂಡವರನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.